ಆತ್ಮೀಯ ದೇಶಭಕ್ತ ಬಾಂಧವರಿಗೆ ಮೊದಲನೇದಾಗಿ ನಮಸ್ಕಾರ ತಿಳಿಸುತ್ತೇನೆ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ಮೊದಲನೇದಾಗಿ ವಿನಂತಿಸ್ಕೊಳ್ತೇನೆ. ಸ್ನೇಹಿತರೆ ಬನ್ನಿ, ಒಂದು ವಿಡಿಯೋ ವೈರಲ್ ಆಗಿದೆ. ಆ ವಿಡಿಯೋದ ಕುರಿತು ಇವತ್ತು ನಾವು ಚರ್ಚೆ ಮಾಡೋಣ. ನೋಡಿ, ಆ ವಿಡಿಯೋ ಈ ರೀತಿಯಾಗಿದೆ.
ಮಾತು ಬರ್ತಾ ಇಲ್ಲ, ಕಿವಿ ಕೇಳುತ್ತಾ ಇಲ್ಲ.
ಮತಾಂಧರು ಕ್ರಿಶ್ಚಿಯನ್ನರು ಯಾವ ರೀತಿಯಾಗಿ
ಯಾವ ಊರಿಂದ ಬಂದಿರಿ?
ಮಂಜೇಶ್ವರ, ಕೇರಳ.
ಮಾತು ಬರಲ್ಲ, ಕಿವಿ ಕೇಳಲ್ಲ.
ಹಿಂದೂಗಳನ್ನ Convert ಮಾಡ್ತಾರೆ ನೋಡಿ ಸ್ನೇಹಿತರೆ.
ಹೌದು.
ಹುಟ್ಟಿದೋಗಿಂದ?
ನಿಮ್ಗೆ ಬಹುಶಃ ವಿಡಿಯೋ ಸಂಪೂರ್ಣವಾಗಿ ನೋಡಿ, ಯಾವ ರೀತಿಯಾಗಿ ಆ
ಅಯ್ಯ, ನನ್ನ ಹೆಸರು
ಜೀವನ್ ಜೀವನ್.
ಚರ್ಚ್ನಲ್ಲಿರುವ ಪಾಸ್ಟರ್ಗಳು, ಫಾದರ್ಗಳು ಯಾವ ರೀತಿಯಾಗಿ ಜನರನ್ನ ಈ ರೀತಿಯಾಗಿ ಮೋಸ ಮಾಡ್ತಾರೆ, ಅವರಿಗೆ ನಂಬಿಕೆ ದ್ರೋಹ ಮಾಡ್ತಾರೆ, ಅವ್ರನ್ನ ಅವರನ್ನ ಯಾವ ರೀತಿಯಾಗಿ ಯಾಮಾರಿಸ್ತಾರೆ ಅನ್ನೋದು ಈ ವಿಡಿಯೋದಲ್ಲಿ ತಮಗೆ ಗೊತ್ತಾಗ್ಬೋದು.
In the name of Jesus, I take authority over every deaf and dumb spirit. I command you, leave his body, come out in the name of Jesus.
ನೋಡಿ, ಕ್ರಿಶ್ಚಿಯನ್ ಕನ್ವರ್ಟೆಡ್ ಪೀಪಲ್ಸ್ ಯಾವ ರೀತಿಯಾಗಿ Convert ಆಗ್ತಾ ಇದ್ದಾರೆ, ಯಾವ ರೀತಿ ಕನ್ವರ್ಟೆಡ್ ಮಾಡ್ತಾ ಇದ್ದಾರೆ ಜನರನ್ನ. ಹಿಂದೂ ನೇರವಾಗಿ ಟಾರ್ಗೆಟ್ ಒಂದು ಮುಗ್ಧ ಹಿಂದೂಗಳನ್ನ ಈ ರೀತಿಯಾಗಿ Convert ಮಾಡಿ ಅವರನ್ನ ನಂಬಿಸ್ತಾರೆ. ನಂಬಿಕೆಯೇ ಒಂದು ದೊಡ್ಡ ಮೋಸ ಮಾಡ್ತಾರೆ. ಅದುವೇ ಒಂದು ಮಿಷನರಿಯ ತಂತ್ರ. ಸ್ನೇಹಿತರೆ, ಬಹುಶಃ ವಿಡಿಯೋ ನೋಡ್ಬೋದು. ಈ ವಿಡಿಯೋದಲ್ಲಿ ಏನಾಗ್ತಿದೆ, ಒಬ್ಬ ಬರ್ತಾನೆ, ಅಲ್ಲಿ ಮುಂದ್ಗಡೆ ಪಾಸ್ಟರ್ ಇರ್ತಾನೆ. ಆ ಪಾಸ್ಟರು ಅವನ ಬಾಯಲ್ಲಿ ಮಂತ್ರ ಹೇಳ್ತಾನೆ. ಆ ಮಂತ್ರ ಏನ್ ಹೇಳ್ತಾನೆ ನೋಡಿ, ಯೇಸುನ ಜಪ ಮಾಡ್ತಾನೆ, ಯೇಸುನ ನಾಮದಿಂದ ನಿನಗೆ ಮಾತು ಬರುತ್ತೆ, ಕಿವುಡು ಕಿವುಡುತನ ಹೋಗ್ತದಂತೆ. ಈ ರೀತಿಯಾಗಿ ಸುಮ್ಮನೆ ಜನರನ್ನ ಯಾಮಾರ್ಸಕ್ಕೆ ಒಂದು ಪ್ರಯತ್ನ ಮಾಡ್ತಾರೆ.
ಮಾತು ಬರ್ತಾ ಇಲ್ಲ, ಕಿವಿ ಕೇಳುತ್ತಾ ಇಲ್ಲ.
ಯಾವ ಊರಿಂದ ಬಂದಿರಿ?
ಇದು ಇದು ಒಂಥರ ಗ್ಯಾಮ್ಲಿಂಗ್, ಇದು
ಮಂಜೇಶ್ವರ, ಕೇರಳ.
ಮಾತು ಬರಲ್ಲ, ಕಿವಿ ಕೇಳಲ್ಲ.
ಒಂಥರ ಜನರನ್ನ ಆ ಜೀಸಸ್ನ ಹೆಸರಿನಲ್ಲಿ
ಹೌದು.
ಹುಟ್ಟಿದೋಗಿಂದ?
ಜೀಸಸ್ನ ಹೆಸರಿನಲ್ಲಿ ಜನರನ್ನ ಈ ರೀತಿಯಾಗಿ
ನನ್ನ ಹೆಸರು
ಜೀವನ್ ಜೀವನ್.
ಮೋಸ ಮಾಡುತ್ತಿರುವ ಒಂದು ಅತ್ಯಂತ ದೊಡ್ಡ ಷಡ್ಯಂತ್ರ ಇದು.
In the name of Jesus, I take authority over every deaf and dumb spirit.
ನಾನು ನೇರವಾಗಿ ನಿಮ್ಗೊಂದು ಸವಾಲು ಮಾಡ್ತೀನಿ.
I command you, leave his body, come out in the name of Jesus.
ಇಡೀ ದೇಶದಲ್ಲಿ ಸಾವಿರಾರು ಕಿವುಡು ಆಸ್ಪತ್ರೆಗಳಿದಾವೆ, ಸಾವಿರಾರು ಮೂಕ ಆಸ್ಪತ್ರೆಗಳಿದಾವೆ, ಅವೆಲ್ಲ ಮುಚ್ಚಬೇಕಾಗುತ್ತೆ. ಸೊ ನೋಡಿ ಯಾವ ರೀತಿಯಾಗಿ ಮತಾಂತರ ಮಾಡೋದಕ್ಕೆ ಈ ರೀತಿ ಕೂಡ ಒಂದು ಷಡ್ಯಂತ್ರ ನಾಟಕ ಮಾಡ್ತಾರೆ ಜನ. ಅದಕ್ಕೆ ದಯವಿಟ್ಟು ಹಿಂದೂ ಸಮಾಜದ ಆತ್ಮೀಯ ದೇಶಭಕ್ತ ಬಾಂಧವರಲ್ಲಿ ವಿನಂತಿ ಮಾಡ್ತೇನೆ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ, ಹಿಂದೂಗಳನ್ನ ಮೋಸ ಮಾಡಿ, ಯಾರು ದುರ್ಬಲರಾಗಿರ್ತಾರೆ, ಯಾರು ಆರ್ಥಿಕವಾಗಿ ದುರ್ಬಲ ಇರ್ತಾರೆ, ಯಾರು ಮಾನಸಿಕವಾಗಿ ದುರ್ಬಲ ಇರ್ತಾರೆ, ಯಾರು ಅತ್ಯಂತ ಕಡು ಬಡವರಿರ್ತಾರೆ ಹಿಂದೂಗಳಲ್ಲಿ, ಅಂತ ಸಮಾಜದ ಬಾಂಧವರನ್ನ ಈ ರೀತಿಯಾಗಿ ಗುರಿಯಾಗಿಸಿ, ಈ ರೀತಿಯಾಗಿ ಅವರನ್ನ ದೌರ್ಜನ್ಯ ಮಾಡಿ, ಈ ರೀತಿಯಾಗಿ ಯೇಸುವಿನ ಹೆಸರಲ್ಲಿ ಅವರನ್ನ ನಂಬಿಸ್ತಾರೆ. ನೋಡಿ, ಈ ರೀತಿಯಾಗಿ ನಂಬಿಸಿ ಅವರನ್ನ ಮತಾಂತರ ಮಾಡಿ ಹಿಂದೂದಿಂದ, ಹಿಂದೂ ಧರ್ಮದಿಂದ ಅವರನ್ನ ಕ್ರಿಶ್ಚಿಯಾನಿಟಿಗೆ ಒಯ್ಯುವಂತ ಇದೊಂದು ದೊಡ್ಡ ಅತ್ಯಂತ ಷಡ್ಯಂತ್ರ ಇದು. ಸ್ನೇಹಿತರೆ, ಸುಮ್ನೆ ನಾರ್ಮಲ್ ಆಗಿ ವಿಚಾರ ಮಾಡಿ. ದೇಶದಲ್ಲಿ ಸಾಕಷ್ಟು ಕಿವುಡ ಸಮಾಜದ ಇಷ್ಟು ಸಾವಿರಾರು ಜನ ಇದ್ದಾರೆ ಪಾಪ ಬಡವರು. ಅವ್ರಿಗೆ ಕಿವಿ ಕೇಳಿಸ್ತಾ ಇಲ್ಲ, ಮೂಗುನಿ ಪ್ರಾಬ್ಲಮ್ ಇದೆ, ಸಾಕಷ್ಟು ಆಸ್ಪತ್ರೆಗಳಿದಾವೆ. ಅವರಿಗೆ ನಾವೆಲ್ಲ ಗೌರವ ಕೊಡ್ಬೇಕು. ಆದ್ರೆ ಅದನ್ನ ಬಳಸ್ಕೊಂಡು ಈ ರೀತಿಯಾಗಿ ಜನರನ್ನ ಮೋಸ ಮಾಡುತ್ತಿರುವುದು ಅತ್ಯಂತ ಇದು ದುಃಖದ ವಿಚಾರ ಸ್ನೇಹಿತರೆ. ಹ್ಮ್ ಇವತ್ತು ಎಷ್ಟೋ ಜನ ಅಮಾಯಕರು ಪಾಪ ಅವರಿಗೆ ಆಸ್ಪತ್ರೆಯಲ್ಲಿ ನರಳ್ತಾ ಇದ್ದಾರೆ. ಹ ಇವತ್ತು ಸಮಾಜದಲ್ಲಿ ನೋಡಬಹುದು ಯಾವ ರೀತಿ ಒಂದು ಕಳಕಳಿಯಿಂದ ಇವತ್ತು ಎಷ್ಟೋ ಆಸ್ಪತ್ರೆಗಳಲ್ಲಿ ಜನರನ್ನ ಮೋಸ ಮಾಡ್ತಿದ್ದಾರೆ. ಆದ್ರೂ ಕೂಡ ಇವರು ಯೇಸುವಿನ ಹೆಸರಿನಲ್ಲಿ ಜನರನ್ನ ಈ ರೀತಿಯಾಗಿ ಮೋಸ ಮಾಡ್ತಿದ್ದಾರೆ.
ನೋಡಿ, ಅವನಿಗೆ ಮಾತು ಬರ್ತಾ ಇಲ್ಲ, ಪಾಪ ಮೂಕನ್ಗೆ ಮಾತು ಬರ್ತಲ್ಲ, ಮೂಗ ಇದ್ದಾನೆ, ಆ ಮೂಗ ಇದ್ದಾನೆ, ಅವನಿಗೆ ಹತ್ತು ನಿಮಿಷದಲ್ಲಿ ಅವನಿಗೆ ಯೇಸು ಏನ್ ಬಂದ್ರೆ ಮಾತು ಬರ್ತಾನೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ಜನರನ್ನ ನಂಬಿಕೆ ಮಾಡ್ತಾರೆ. ಇವನಿಗೆ ಮೊದಲೇ ಮಾತು ಬರುತ್ತೆ, ಇವನಿಗೆ ಮೊದಲೇ ಬರುತ್ತೆ ಮಾತು. ಬಟ್ ಚರ್ಚ್ ನಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಈ ರೀತಿಯಾಗಿ ನಾಟಕ ಮಾಡೋರು, ಈ ರೀತಿಯಾಗಿ ನಾಟಕ ಮಾಡಿ ಜನರನ್ನ ಯಾಮಾರಿಸಕ್ಕೆ ಪ್ರಯತ್ನ ಮಾಡ್ತಾರೆ. ಇದು ಒಂಥರ ಮುಗ್ಧ ಜನರನ್ನ ಮುಗ್ಧ ಜನರನ್ನ ಅಂಗವಿಕಲರನ್ನ ಅಪಮಾನ ಮಾಡುತ್ತಿರುವಂತ ಕ್ರಿಶ್ಚಿಯನ್ರು ಅಂಗಲ ಅಂಗವಿಕಲರನ್ನ ಟಾರ್ಗೆಟ್ ಮಾಡಿ ಅವರನ್ನ ಮೋಸ ಮಾಡ್ತಿದ್ದಾರೆ. ಅವರನ್ನ ಕ್ರಿಶ್ಚಿಯನ್ರು ಏನ್ ಮಾಡ್ತಿದ್ದಾರೆ, ಅವರನ್ನ ಡೈರೆಕ್ಟ್ ಅಟ್ಯಾಕ್ ಮಾಡಿ ಅವರನ್ನ ಮುಖ್ಯ ಯೇಸುವಿನ ಹೆಸರಿನಲ್ಲಿ ಅವರನ್ನ ವಂಚಿಸ್ತಿದ್ದಾರೆ. ಬಹುಶಃ ಪೊಲೀಸರು ಒಂದು ಗಮನಿಸಬೇಕು, ಇಂತಹ ಜನರನ್ನ ಯಾವುದೇ ಕಾರಣಕ್ಕೂ ಕೂಡ ಬಿಡಬಾರದು. ಜನರನ್ನ ಮೋಸ ಮಾಡ್ತಾ ಇದ್ದಾರೆ ಇವರು. ಹಿಂದೂ ಧರ್ಮದಲ್ಲಿರುವಂತಹ ಮುಗ್ಧ ಜನರನ್ನ ಬಳಸ್ಕೊಂಡು ಈ ರೀತಿಯಾಗಿ ಯೇಸುವಿನ ಹೆಸರಿನಲ್ಲಿ ಅವರನ್ನ ಮುಗ್ಧ ಜನರನ್ನ, ಅಮಾಯಕ ಜನರನ್ನ ಈ ರೀತಿಯಾಗಿ ವಂಚನೆ ಮಾಡ್ತಿದ್ದಾರೆ. ಸ್ನೇಹಿತರೆ, ಬಹುಶಃ ನಿಮಗೆ ಆ ನಾನು ವಿಚಾರ ಹೇಳ್ತೀನಿ, ಇಡೀ ದೇಶದಲ್ಲಿ,
ಮಾತು ಬರ್ತಾ ಇಲ್ಲ, ಕಿವಿ ಕೇಳ್ತಾ ಇಲ್ಲ.
ಯಾವ ಊರಿಂದ ಬಂದಿರಿ?
ಇಡೀ ಭಾರತದಲ್ಲಿ
ಮಂಜೇಶ್ವರ, ಕೇರಳ.
ಮಾತು ಬರಲ್ಲ, ಕಿವಿ ಕೇಳಲ್ಲ.
ಏನೆಲ್ಲ ಪ್ರಕರಣಗಳು ನಡೀತಾ ಇದೆ, ಮತಾಂತರ ನಡೀತಾ ಇದೆ, ಇದೇ
ಹೌದೌದು.
ಹುಟ್ಟಿದವಾಗಿಂದ.
ಪ್ರಕರಣಗಳು ಸಾಕಷ್ಟು ನೋಡ್ಬೋದು.
ಅಯ್ಯೋ, ನಿಮ್ಮ ಹೆಸರು?
ಇವತ್ತು ಹಳ್ಳಿಗಳಲ್ಲಿ ಯಾವ ರೀತಿಯಾಗಿ
ಜೀವನ ಜೀವನ.
ಜೀವನ್.
Christian ಮಿಷನರಿಗಳು ಬರ್ತಾರೆ ಅಂದ್ರೆ, ನನ್ನ ಯೇಸುನ ನಂಬಿ, ನಮ್ಮ ಯೇಸುನ ನಂಬಿ, ನಿಮಗೆ ಒಳ್ಳೇದಾಗುತ್ತೆ, ನಿಮ್ಗೆ ಏನಾದ್ರೂ ಕಾಲ್ ಬೇನಿ, ಮಂಡಿ ನೋವು, ಯಾವ್ದಾದ್ರು ತಲೆನೋವು ಇದ್ರೆ ಯೇಸುನ ನಾಮ ಜಪ ಮಾಡಿ, ಯೇಸು ನಿಮಗೆ ಎಲ್ಲ ಒಳ್ಳೇದು ಮಾಡ್ತಾನ ಅಂತೇಳಿ ಜನರನ್ನ ಈ ರೀತಿಯಾಗಿ ಮಬ್ಬು ಮಾಡಿ ಈ ರೀತಿ ಜನರನ್ನ ವಂಚನೆ ಮಾಡ್ತಿರುವಂತ ಷಡ್ಯಂತ್ರ ಇವತ್ತು ಬಹಳಷ್ಟು ಉದಾಹರಣೆಗಳು ವಿಡಿಯೋದಲ್ಲಿ ನೋಡ್ಬೋದು.
In the name of Jesus, I take authority over every F and dumb spirit. I command you, leave his body, come out in the name of Jesus.
ಇದು ಒಂದು ಕೂಡ ಇದೇ ತರ ವಿಡಿಯೋ, ಇದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಿದೆ. ಈ ರೀತಿಯಾಗಿ ಯೇಸುವಿನ ಹೆಸರಿನಲ್ಲಿ ಈ ರೀತಿಯಾಗಿ ಯೇಸುವಿನ ಹೆಸರಿನಲ್ಲಿ ಜನರನ್ನ ಮೋಸ ಮಾಡುತ್ತಿರುವುದು ಮತಾಂತರದ ಇದೊಂದು ಒಂಥರ ಶಕ್ತಿ ಕೇಂದ್ರ. ಚರ್ಚ್ಗಳಲ್ಲಿ ಜನ ಏನ್ ಮಾಡ್ತಾರೆ, ಮುಗ್ಧ ಜನರನ್ನ ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬಂದು ಈ ರೀತಿಯಾಗಿ ಯೇಸುನ ನಂಬಿ, ನಿಮ್ಗೆ ಮಾತ್ ಬರಲ್ಲ, ಮಾತ್ ಬರುತ್ತೆ, ನಿಮ್ಗೆ ಆರೋಗ್ಯದಲ್ಲಿ ಸಮಸ್ಯೆ ಇದೆನಾ, ಆರೋಗ್ಯ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ, ನಿಮ್ಗೆ ಏನಾದ್ರೂ ಯಾವ್ದಾದ್ರು ನೋವಿದೆನಾ, ಆ ನೋವು ಕೂಡ ನಮ್ಮ ಯೇಸು ಏನಂದ್ರೆ ಪರಿಹಾರ ಮಾಡ್ತಾನೆ. ಈ ರೀತಿಯಾಗಿ ಜನರನ್ನ ನಂಬಿಸಿ ಪ್ರಾರ್ಥನಾ ಮಂದಿರಗಳಿಗೆ ಕರ್ಕೊಂಡ್ ಬಂದು ಈ ರೀತಿಯಾಗಿ ಮುಗ್ಧ ಜನರನ್ನ ಮುಗ್ಧ ಜನರನ್ನ ಈ ರೀತಿಯಾಗಿ ದ್ರೋಹ ಮಾಡ್ತಾರೆ. ಯೇಸುವಿನ ಹೆಸರಲ್ಲಿ ಈ ರೀತಿಯಾಗಿ ದೊಡ್ಡ ಪ್ರಮಾಣದಲ್ಲಿ ಒಂದು ಮತಾಂತರದ ಜಾಲ ನಡೀತಾ ಇದೆ. ಓ ಜನ ನಂಬ್ತಾರೆ, ನಾ ಅಲ್ಲಿ ಪ ಹೋಗಿದ್ದೆ ಸ್ಥಳಕ್ಕೆ, ಪ್ರಾರ್ಥನಾ ಸ್ಥಳಕ್ಕೆ ಹೋಗಿದ್ದೆ, ಚರ್ಚ್ಗೆ ಹೋಗಿದ್ದೆ, ನನಗೆ ಆರಾಮಾಯ್ತು, ನನಗೆ ಮಂಡಿ ನೋವಾಯ್ತು, ನನಗೆ ಎಲ್ಲ ತಲೆಬೇನಾಯ್ತು, ನನಗೆ ಮಾತು ಬರ್ತಿಲ್ಲ, ಯೇಸು ಮಾತು ಕೊಟ್ಟ, ನನಗೆ ಕಿವಿ ಕೇಳಿಸ್ತಾ ಇಲ್ಲ, ಯೇಸು ಕಿವಿ ಕೊಟ್ಟನ, ನನ್ಗೆ ಯೇಸು ಹಾಗ್ ಮಾಡ್ದ, ಹೀಗ್ ಮಾಡ್ದ, ಹಾಗ್ ಮಾಡ್ದ ಅಂತೇಳಿ ಜನರ ಭಾವನೆಯ ಜೊತೆ ಜನರ ಭಾವನೆ ಜೊತೆ ಈ ರೀತಿಯಾಗಿ ಆಟ ಆಡುತ್ತಿರುವುದು ಸರಿನಾ ಸ್ನೇಹಿತರೆ? ಅದಕ್ಕೆ ದಯವಿಟ್ಟು ಹಿಂದೂ ಸಮಾಜದ ಯುವಕರಲ್ಲಿ ನಾನು ವಿನಂತಿ ಮಾಡ್ತೀನಿ, ನಿಮ್ಮೂರಲ್ಲಿ ಹಳ್ಳಿ ಹಳ್ಳಿಗಳಲ್ಲಿ ಯಾರಾದ್ರೂ ಈ ರೀತಿಯಾಗಿ ಕ್ರಿಶ್ಚಿಯನ್ ಮಿಷನರಿಗಳು ಬಂದ್ರೆ ಅವರನ್ನ
ಮಾತು ಬರ್ತಾ ಇಲ್ಲ, ಕಿವಿ ಕೇಳ್ತಾ ಇಲ್ಲ.
ಯಾವ ಊರಿಂದ ಬಂದಿರಿ?
ಹಳ್ಳಿಯಿಂದ
ಮಂಜೇಶ್ವರ, ಕೇರಳ.
ಮಾತು
ಒದ್ದು ಓಡಿಸಿ, ಯಾರಾದ್ರೂ ಹಿಂದೂಗಳನ್ನ ನೇರವಾಗಿ ಟಾರ್ಗೆಟ್ ಮಾಡಿ, ಬಡ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಅವ್ರು ಏನಾದ್ರು ಮತಾಂತರ ಮೋಸ ಮಾಡುವ ಷಡ್ಯಂತ್ರ ಏನಾದ್ರು ಕಂಡ್ರೆ ನಿತ್ತ ಜಾಗದಲ್ಲೇ ಅವರಿಗೆ ಕಪಾಳ ಮೋಕ್ಷ ಮಾಡಿ, ಅವರನ್ನ ಹೊಡೀರಿ, ಅವರಿಂದ ಊರಿಂದ ಒದ್ದು ಹೊರಗೆ ಹಾಕಿ, ಅಥವಾ ಹತ್ತಿರದ ನಮ್ಗೆ ಸಹಾಯ ಮಾಡುವ Police ಠಾಣೆಗಳಲ್ಲಿ ಅವರಿಗೆ ಅವ್ರ ಮೇಲೆ ದೂರು ಕೊಡ್ರಿ.
ಹುಟ್ಟಿದೋಗಿಂದ ಬಾ. ನಿಮ್ಮ ಹೆಸರು? ಜೀವನ್ ಜೀವನ್. In the name of Jesus, I take authority over every F and the dumb spirit. I command you, leave his body, come out in the name of Jesus.
ಅಂದಾಗ ಮಾತ್ರ ಈ ಮತಾಂತರದ ಅಡ್ಡ ಅಡ್ಡ ಏನಿದೆಲ್ಲ ಇದು ಒಂಥರ ಜಾಲ, ಇದು ದೊಡ್ಡ ಪ್ರಮಾಣದಲ್ಲಿ ಜಾಲ ಇದೆ. ಮತಾಂತರ ಮಾಡುವಂತ ದೊಡ್ಡ ಶಕ್ತಿ ಇದು. ಇದನ್ನ ಬಳಸಿಕೊಂಡು ಜನರ ಜೀವನದ ಜೊತೆ ಆಟವಾಡುತ್ತಿರುವಂತ ಇಂತಹ ಮಿಷನರಿಗಳಿಗೆ ತಕ್ಕ ಬುದ್ಧಿ ಆಗ್ಲೇಬೇಕು. ಅಂದಾಗ ಮಾತ್ರ ನಮ್ಮ ದೇಶ ಏನಾಗುತ್ತೆ, ಸದೃಢ ರಾಷ್ಟ್ರ ಆಗುತ್ತೆ. ಈ ರಾಷ್ಟ್ರವನ್ನು ಕಟ್ಟಬೇಕಾದ್ರೆ ಪ್ರತಿಯೊಬ್ಬ ಹಿಂದೂ ಸಮಾಜದ ಯುವಕರು ಪ್ರತಿಯೊಬ್ಬರು ಕೂಡ ಜಾಗೃತಿ ಆಗ್ಬೇಕು ಮತ್ತು ಜಾಗೃತಿ ಮೂಡಿಸಬೇಕು. ಯಾರು ಈ ರೀತಿಯಾಗಿ ಮೋಸದ ಜಾಲದಲ್ಲಿ ಬಿದ್ದಾರೆ ಅಂತವರಿಗೆ ಅಂತವರಿಗೆ ಹೊರಗಿನ ಪ್ರಪಂಚ ತೋರಿಸ್ಬೇಕು. ಯಾರು ಈ ರೀತಿಯಾಗಿ ಜನರನ್ನ ವಂಚನೆ ಮಾಡ್ತಾರೆ, ಮೋಸ ಮಾಡ್ತಾರೆ, ದೇವರ ಹೆಸರಲ್ಲಿ, ಕ್ರಿಶ್ಚಿಯನ್ ಯೇಸುವಿನ ಹೆಸರಲ್ಲಿ ಯಾರು ಈ ರೀತಿಯಾಗಿ ಮೋಸ ಮಾಡ್ತಾರೆ ಅವರ ವಿರುದ್ಧ ಕಠಿಣಾತ ಕಠಿಣ ಶಿಕ್ಷೆ ಆಗ್ಬೇಕನ್ನುವುದೇ ಈ ನನ್ನ ಮುಖ್ಯ ವಿಡಿಯೋದ ಸಂದೇಶ. ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ರತಿಯೊಬ್ಬರು ಕೂಡ ಮತಾಂತರದ ವಿರುದ್ಧ, ಯಾರು ಮತಾಂತರ ಮಾಡ್ತಾರೆ, ಯಾರು ಈ ರೀತಿಯಾಗಿ ಹೆಸರಿನಲ್ಲಿ, ಯೇಸುವಿನ ಹೆಸರಿನಲ್ಲಿ ಯಾರು ದೌರ್ಜನ್ಯ ಮಾಡ್ತಾರೆ ಅಂತವ್ರ ವಿರುದ್ಧ ಪ್ರತಿಯೊಬ್ಬರು ಕೂಡ ಎದ್ದು ನಿಲ್ಲೇಬೇಕಂತ ಪ್ರಸಂಗ ಇವತ್ತು ಭಾರತದಲ್ಲಿ ನಾವು ನೋಡ್ತಾ ಇದೀವಿ. ಪ್ರತಿಯೊಬ್ರು ಕೂಡ ಒಟ್ ಒಗ್ಗಟ್ಟಾಗ್ಬೇಕು, ಒಟ್ಟಾಗ್ಬೇಕು. ಇಂತಹ ನಾಲಾಯಕರನ್ನ ಈ ದೇಶದಿಂದ ಗಡಿಪಾರು ಮಾಡ್ಬೇಕಂತೇಳಿ ನಾನು ತಮ್ಮಲ್ಲಿ ಎನಿಸ್ಕೊಳ್ತೇನೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೊಮ್ಮೆ ತಮ್ಮ ಅಭಿಪ್ರಾಯನ ಈ ಕಮೆಂಟ್ ಮುಖಾಂತರ ತಿಳಿಸ್ಬೇಕಂತೇಳಿ ಎನಿಸ್ಕೊಳ್ತಾರೆ. ಮತ್ತೆ ಮುಂದಿನ ವಿಡಿಯೋಗಳು ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ. ಜೈ ಹಿಂದ್, ವಂದೇ ಮಾತರಂ.